ನಾನು ಆತ್ಮ ಅನಾದಿ, ಇದರೊಳಗೆ ಯಾವ ಸಂಶಯನೂ ಇಲ್ಲ. ನಾನು ಅನಾದಿ, ನನಗೆ ಬೇಕಾಗುವಂತಹ ಮುಖ್ಯ ವಸ್ತು ಯಾವುದು? ಆ ವಸ್ತುವಿನ ಪ್ರಾಪ್ತಿಗಾಗಿ ನಾವು ಎಂಥ ನಾನು ಎಂಥ ದಾರಿಯನ್ನು ನಡೆಯಬೇಕು, ಎಂಥ ಸಂಯಮವನ್ನು ಸಾಧಿಸಿಕೊಳ್ಳಬೇಕು, ಎಂಥ ಧರ್ಮವನ್ನು ಮಾಡಬೇಕು, ಎಂಥ ಗುರಿಯನ್ನು ಇಟ್ಟುಕೊಳ್ಳಬೇಕು, ಇವು ಎಲ್ಲ ವಿಚಾರವನ್ನು ಮಾಡಿದ ನಂತರ ಮನುಷ್ಯ ತಾನು ತನ್ನನ್ನು ಅರಿತುಕೊಂಡು ನಡಿ ನಡೀಲಿಕ್ಕೆ ಪ್ರಾರಂಭಿಸಿದ ಅಂತಂದ್ರೆ ನಿಜವಾದ ಗುರಿಯನ್ನು ತಲುಪಬಹುದು. ಅದಕ್ಕೆ ಉತ್ತಮ ಸತ್ಯದ ವಿಷಯವನ್ನ ಅರಿತುಕೊಂಡ ನಂತರ ಉತ್ತಮ ಸಂಯಮ ಅಂದರೇನು ಇದನ್ನೂ ಕೂಡ ಅರಿತುಕೊಳ್ಳಬೇಕು. ಬದುಕಿನಲ್ಲಿ ನಾಲ್ಕು ಕಷಾಯಗಳು ಹೋಗದೆ ಸತ್ಯ ಧರ್ಮಕ್ಕೆ ಉತ್ಪತ್ತಿ ಇಲ್ಲ, ಸತ್ಯ ಧರ್ಮ ಉತ್ಪನ್ನವಾಗದೆ ಸಂಯಮ ಧರ್ಮಕ್ಕೆ ಜನ್ಮವಿಲ್ಲ. ಸಂಯಮ ಹುಟ್ಟಲಿಲ್ಲ ಅಂತಂದ್ರೆ ತಪವೂ ಕೂಡ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ತಪ ಹುಟ್ಟಲಿಲ್ಲ ಅಂತಂದ್ರೆ ತ್ಯಾಗವೂ ಹುಟ್ಟುವುದಿಲ್ಲ. ತ್ಯಾಗ ಹುಟ್ಟಲಿಲ್ಲ ಅಂತಂದ್ರೆ ಅಕಿಂಚನಾಗುವುದು ಕಷ್ಟ, ಅಕಿಂಚನ್ನು ಹುಟ್ಟೋದಿಲ್ಲ. ಆಮೇಲೆ ಅದು ಇದೆಲ್ಲ ಆದ ನಂತರ ಅದು ಹುಟ್ಟಲಿಲ್ಲ, ಇದು ಹುಟ್ಟಲಿಲ್ಲ, ಯಾವುದೂ ಇಲ್ಲ ಅಂತಂದ್ರೆ ಯಾವ ಅಂತಿಮ ಧರ್ಮ ನಮಗೆ ಪ್ರಾಪ್ತವಾಗಬೇಕಾಗಿತ್ತೋ ಅದು ಬ್ರಹ್ಮಚರ್ಯ. ಬ್ರಹ್ಮಚರ್ಯ ಧರ್ಮ ಪ್ರಾಪ್ತವಾಗದೆ ನಾವು ಬಾಹ್ಯದಲ್ಲಿ ಎಷ್ಟು ಗುದ್ದಾಡಿದರೂ ನಮ್ಮ ಕುಶೀಲ ಪ್ರವೃತ್ತಿ ಹೋಗಲಿಕ್ಕೆ ಸಾಧ್ಯವಿಲ್ಲ. ಬ್ರಹ್ಮ ಅಂದರೆ ಆತ್ಮ, ಚರ್ಯ ಅಂದರೆ ಆತ್ಮನ ಸ್ವರೂಪದಲ್ಲಿ ಚರಿಸುವುದು, ಆತ್ಮನ ಸ್ವರೂಪದಲ್ಲಿ ಇರುವುದು, ಆತ್ಮನ ಸ್ವರೂಪವನ್ನು ಅನುಭವಿಸುವುದು, ಇದು ನಿಜವಾದ ಬ್ರಹ್ಮಚರ್ಯ. ಬಾಹ್ಯ ಬ್ರಹ್ಮಚರ್ಯವನ್ನು ಆಚರಿಸುವವರು ಎಲ್ಲ ಕಡೆಯಲ್ಲೂ ಸುಲಭ. ಆದರೆ ಆಂತರಿಕ ಬ್ರಹ್ಮಚರ್ಯವನ್ನು ಆಚರಿಸುವವರು ಕೇವಲ ಅರ್ಹತ್ ಮತದಲ್ಲಿ ಅಷ್ಟೇ ಕಂಡು ಬರ್ತಾರೆ ವಿನಃ ಯಾವ ಮತದಲ್ಲೂ ಕಂಡು ಬರಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ಇವರು ಒಳಗಿನ ಮನೆಯನ್ನು ಸ್ವಚ್ಛ ಮಾಡಿಕೊಳ್ತಾರೆ, ಹೊರಗಿನ ಗೋಡೆಗಳನ್ನು ಕೂಡ ಸ್ವಚ್ಛವಾಗಿಟ್ಟುಕೊಳ್ತಾರೆ. ಅಲ್ಲಿ ಹೊರಗಿನ ಗೋಡೆಗಳನ್ನು ಸ್ವಚ್ಛ ಮಾಡ್ತಾರೆ, ಆದರೆ ಒಳಗಿನ ಮನೆಯಲ್ಲಿ ಏನೇನು ಕಸ ಇದೆ ಅದನ್ನು ಸಂಶೋಧನೆ ಮಾಡಿಕೊಂಡು ಅದನ್ನು ತೆಗೆದು ಹಾಕಲಿಕ್ಕೆ ಸಾಹಸ ಮಾಡೋಲ್ಲ. ಪ್ರಯತ್ನ ಪುರುಷಾರ್ಥ ಅವರ ಬದುಕಿನಲ್ಲಿ ಆಗುವುದೇ ಇಲ್ಲ. ಹಾಗೇನಾದರೂ ಆಯಿತು ಅಂತಂದ್ರೆ, ಅವರ ವತಿಯಿಂದ ಯಾವುದೇ ಒಂದು ಪುರುಷಾರ್ಥ ಆಯಿತು ಅಂತಂದ್ರೆ ಅದು ಅನ್ಯ ಮತ ಅಲ್ಲ, ಅದೇ ಅರ್ಹಂತ ಮತ.
ಅರ್ಹತ್ ಮತ ಅಂತಂದ್ರೆ ಏನು? ಅರ್ಹತ್ ಮತ ಅಂತಂದ್ರೆ ಯಥಾರ್ಥವಾಗಿ ನಡೆಯುವುದು. ಯಾವುದು ಸತ್ಯದೆಯೋ ಆ ಸತ್ಯದ ಸ್ವರೂಪವನ್ನು ಹೇಗೆ ತಿಳಿದುಕೊಂಡಿದ್ದೇವೆಯೋ ಅದನ್ ಅದರಂತೆ ಆಚರಿಸುವಂತಹ ಸಾಹಸದ ಕಾರ್ಯವನ್ನು ಮಾಡುವುದೇ ಅರ್ಹಂತ ಮತ. ಈ ಮತ ಸಾರ್ವಜನಿಕ, ಸಾಂಪ್ರದಾಯಿಕ ಅಲ್ಲ. ಬೇಕಾದಂತಹ ಮನುಷ್ಯರೂ ಕೂಡ ಇದನ್ನು ಆಚರಿಸಬಹುದು. ದೇವಗತಿಯಲ್ಲಿ ಇದನ್ನು ಆಚರಿಸುವಂತಹ ಯೋಗ್ಯತೆ, ಪಾತ್ರತೆ ಅವರಲ್ಲಿ ಇರ್ತಿತ್ತು ಅಂತಂದ್ರೆ ಅವರೂ ಸಹ ಸ್ವರ್ಗದಲ್ಲಿದ್ದುಕೊಂಡು ಈ ಸತ್ಯ, ಸಂಯಮ ಇತ್ಯಾದಿ ದಶಧರ್ಮಗಳನ್ನು ಆಚರಿಸಿ ಮುಕ್ತಿಯನ್ನ ಸಾಧಿಸಿಕೊಳ್ಳಬಹುದಾಗಿತ್ತು. ಅಲ್ಲಿಂದ ಸಿದ್ಧಶಿಲೆ ಸಮೀಪಿತ್ತು, ಅಲ್ಲಿಂದ ಅಲ್ಲೇ ಹೋಗಬಹುದಾಗಿತ್ತು. ನಮ್ಗಿಂತ ಮೇಲಿದ್ದಾರೆ ಎಲ್ಲ ದೇವತೆಗಳು ಸ್ವರ್ಗದಲ್ಲಿ. ಸರ್ವಾರ್ಥ ಸಿದ್ಧಿಯಿಂದ ಸಿದ್ಧ ಪರಮೇಷ್ಠಿಗಳ ನಿವಾಸ ಸ್ಥಾನ ಎಷ್ಟು ಸಮೀಪ ಇದೆ ಅಂತಂದ್ರೆ ಕೆಲವೊಂದು ಮೇಲು, ಕೆಲವೊಂದು ಕೋಸದವರೆಗೆ ಎತ್ತರದಲ್ಲಿದ್ದಾರೆ. ಮೂವತ್ಮೂರು ಸಾಗರೂಪಮದ ಆಯುಷ್ಯವನ್ನು ಪಡೆದುಕೊಂಡು ಸರ್ವಾರ್ಥ ಸಿದ್ಧಿಯ ದೇವತೆಗಳು ಅಲ್ಲಿ ಒಂದು ವೇಳೆ ಸಂಯಮವನ್ನು ಧರಿಸಿದ್ರು ಅಂತಂದ್ರೆ ಮೋಕ್ಷ ಆಗಬಹುದಲ್ಲ. ಇಲ್ಲಿ ಮೋಕ್ಷ ಆಯಿತು ಅಂತಂದ್ರೆ ಏಳು ರಾಜ್ಯ ಪ್ರಮಾಣ ಮೇಲ್ಗಡೆಗೆ ಹೋಗಬೇಕು, ಬಹಳ ದೂರ ಆಯಿತು ಮೋಕ್ಷ. ನಿವಾಸ ಸ್ಥಾನ, ಸಿದ್ಧರ ನಿವಾಸ ಸ್ಥಾನ ಬಹಳ ದೂರ ಆಯಿತು. ಸರ್ವಾರ್ಥ ಸಿದ್ಧಿಯಿಂದ ಮೋಕ್ಷ ಸಿಕ್ಕಿತು ಅಂತಂದ್ರೆ ಬಹಳ ಸಮೀಪ, ಬಹಳ ಸಮೀಪ. ಸರ್ವಾರ್ಥ ಸಿದ್ಧಿಯ ವಿಮಾನದ ಧ್ವಜದಿಂದ ಸಿದ್ಧಶಿಲೆ ಎಷ್ಟು ಎತ್ತರದಲ್ಲಿದೆ ಅನ್ನುವುದನ್ನು ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಯೋಜನೆಗಟ್ಟಲೆ ಇಲ್ಲ, ರಾಜ್ಯುವಿನ ಸಂಖ್ಯೆಯಲ್ಲೂ ಕೂಡ ಅದು ಇಲ್ಲ, ಕೆಲವೊಂದು ಕೋಸಗಳವರೆಗೆ ಅದು ಎತ್ತರದಲ್ಲಿದೆ. ಇಷ್ಟು ಕೋಸ ಎತ್ತರದಲ್ಲಿ ಹೋದರೆ ಸಿದ್ಧರ ಸಿದ್ಧ ಭಗವಂತರ ನಿವಾಸ ಸ್ಥಾನ, ಅವರ ಕೆಳಗಡೆಗೆ ಸಿದ್ಧಶಿಲೆ ಇದೆ ಅಂತ ಶಾಸ್ತ್ರದಲ್ಲಿ ವರ್ಣನೆ ಬಂದಿದೆ. ಆದರೆ ಅಷ್ಟು ಸಮೀಪ ಇದ್ರೂ ಕೂಡ, ಮೋಕ್ಷಕ್ಕೆ ಸಮೀಪ ಇದ್ರೂ ಕೂಡ ಅಲ್ಲಿಂದ ದೇವತೆಗಳು ಮೋಕ್ಷಕ್ಕೆ ಯಾಕೆ ಹೋಗಲ್ಲ? ಏನ್ ಕಾರಣ? ಅಸಂಯಮಿಗಳಿದ್ದಾರೆ. ದೇವತೆಗಳಂತಾರೆ, ಮನುಷ್ಯರು ನೀವೇ ಭಾಗ್ಯಶಾಲಿ, ಪಂಚಮ ಕಾಲದಲ್ಲಿ ಹುಟ್ಟಿ, ಕರ್ಮಭೂಮಿಯಲ್ಲಿ ಹುಟ್ಟಿ ಪಂಚಮ ಕಾಲದಲ್ಲಿ ಹುಟ್ಟಿದರೂ ಕೂಡ ಪಂಚಮ ಕಾಲನು ಶ್ರೇಷ್ಠ ಅಂತ ಇದ್ದಾರೆ. ಸರ್ವಾರ್ಥ ಸಿದ್ಧಿಯ ದೇವತೆಗಳು ಪಂಚಮ ಕಾಲದ ಮನುಷ್ಯರ ಪ್ರಶಂಸೆಯನ್ನು ಮಾಡ್ತಾರೆ. ನಾವು ಪಂಚಮ ಕಾಲದಲ್ಲಿ ಹುಟ್ಟಿ ಸಂಯಮಿಗಳಾಗ್ತೇವೆ ಅಂತಂದ್ರೆ, ದಿಗಂಬರ ಮುನಿಗಳಾಗ್ತೇವೆ ಅಂತಂದ್ರೆ ಅವರು ಕೂಡ ಪ್ರಶಂಸೆ ಮಾಡ್ತಾರೆ. ಅಹಮಿಂದ್ರರು ಅಲ್ಲೇ ಕೂತ್ಕೊಂಡು ನಮೋಸ್ತು, ಆರನೇ ಗುಣಸ್ಥಾನದ ಎಲ್ಲ ಸಂಯಮಿಗಳಿಗೆ ನಮೋಸ್ತು, ಆರರಿಂದ ಹದಿನಾಲ್ಕರವರೆಗಿನ ಎಲ್ಲ ಆ ಪರಮೇಷ್ಠಿಗಳಿಗೆ, ಸಾಧು ಪರಮೇಷ್ಠಿಗಳಿಗೆ ನಮೋಸ್ತು ಅಂತ ಹೇಳ್ತಾರೆ. ಆದರೆ ದೇವಗತಿಯಲ್ಲಿ ಬಾಹ್ಯ ಅಸಮ ಅಸಂಯಮವನ್ನು ಬಿಟ್ಟು ಅಂತರಂಗ ಸಂಯಮವನ್ನು ಪ್ರಾಪ್ತ ಮಾಡಿಕೊಳ್ಳುವುದು ಸಾಧ್ಯವೇ ಇಲ್ಲ. ಉತ್ತಮ ಸಂಯಮ ಯಾರಿಗೆ, ಎಲ್ಲಿ, ಎಂಥವರಿಗೆ, ಯಾವ ಕ್ಷೇತ್ರದಲ್ಲಿ ಇದೆ ಅಂತಂದ್ರೆ ಕರ್ಮಭೂಮಿಯ ಸೌಜ್ಞಿ ಪಂಚೇಂದ್ರಿಯ ಮನುಷ್ಯರಂತೂ ಎಲ್ಲರೂ ಸೌಜ್ಞಿ ಪಂಚೇಂದ್ರಿಯ ಆಗಿರ್ತಾರೆ. ಕರ್ಮಭೂಮಿಯ ಮನುಷ್ಯರಿಗೆ ಪುರುಷ ಪರ್ಯಾಯದಲ್ಲಿ ಉತ್ತಮ ಸಂಯಮದ ಉತ್ಪತ್ತಿ ಆಗಬಹುದು. ಪ್ರಾಪ್ತ ಮಾಡಿಕೊಂಡರೆ ಆಗಬಹುದು, ಪ್ರಾಪ್ತ ಮಾಡಿಕೊಳ್ಳಿಲ್ಲ ಅಂತಂದ್ರೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಈ ಉತ್ತಮ ಸಂಯಮವನ್ನ ಪ್ರಾಪ್ತ ಮಾಡಿಕೊಳ್ಳಬೇಕು ಅಂತಂದ್ರೆ ಎಲ್ಲಾ ಮತಗಳನ್ನು ಅಧ್ಯಯನ ಮಾಡಿ ಎಲ್ಲವುಗಳನ್ನು ಪರೀಕ್ಷಿಸಿ ನಿಜವಾದ ವಿಷಯವನ್ನ ಅರ್ಥ ಮಾಡಿಕೊಂಡು ಯಾವುದರಿಂದ ಮೋಕ್ಷ ಇದೆ ಅನ್ನುವುದನ್ನು ವಿಚಾರ ಮಾಡ್ತೇವೆ ಅಂತಂದ್ರೆ ಅಲ್ಲಿ ಕೇವಲ ಒಂದೇ ಮತ ಸಿಗ್ತದೆ. ಯಾವುದು ಮತ? ಅರ್ಹತ್ ಮತ. ಅರಿಹಂತರ ಕೇವಲ ವಾಣಿಯಿಂದ, ಕೇವಲ ಜ್ಞಾನದಿಂದ ಅವರ ಯಾವ ಒಂದು ದಿವ್ಯ ಧ್ವನಿ ಹೊರಟಿದೆ ಅದರೊಳಗೆ ಸಪ್ತ ತತ್ವ, ನವ ಪದಾರ್ಥ, ಪಂಚ ಅಸ್ಥಿಕಾಯಗಳ ವರ್ಣನೆಯಾಗಿದೆ. ಇಂಥ ವರ್ಣನೆಯಲ್ಲಿ ಯಥಾರ್ಥ ತತ್ವಗಳ ನಿರೂಪಣೆಯಾಗಿದೆ, ಯಥಾರ್ಥ ಮೋಕ್ಷ ಮಾರ್ಗದ ನಿರೂಪಣೆ ಇದೆ, ಯಥಾರ್ಥ ಆತ್ಮತತ್ವಗಳ ವ್ಯಾಖ್ಯಾನ ಇದೆ, ಯಥಾರ್ಥವಾದ ದಾರಿಯನ್ನೇ ಹೇಳುವಂತಹ ಅಲ್ಲಿ ದ್ರವ್ಯಶ್ರುತ ಅವರ ವಾಣಿಯಲ್ಲಿದೆ. ಆ ವಾಣಿಯ ಅಭ್ಯಾಸ, ಸ್ವಾಧ್ಯಾಯ, ಚಿಂತನ, ಮನನ, ಆಮೇಲೆ ಇದನ್ನ ತಮ್ಮ ಬದುಕಿಗೆ ಅಳವಡಿಸಿಕೊಂಡಿರ್ತಕ್ಕಂತಹ ಅವರ ಸತ್ಸಂಗ ಮಾಡಿಕೊಳ್ಳಬೇಕು. ಸತ್ಸಂಗದಿಂದ ದಾರಿಯ ಜ್ಞಾನ ಆಗುತ್ತೆ, ಮಾರ್ಗದ ಜ್ಞಾನ ಆಗುತ್ತೆ. ಮಾರ್ಗದ ಜ್ಞಾನ ಆಗದೆ ಮಾರ್ಗದ ಮೇಲೆ ನಡೆಯೋದು ಸಾಧ್ಯ ಇಲ್ಲ. ಮಾರ್ಗದ ಜ್ಞಾನ ಬೇಕು. ಮಾರ್ಗ ಅಂದರೆ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ. ಇವು ಮೂರೂ ರತ್ನಗಳು ಇದ್ದಂತಹ ಜೀವಿಗಳಿಗೇನೆ ಸಂಯಮಿ ಜೀವಿಗಳು ಅಂತ ಹೇಳಿದರು. ಮೂರು ಇರಬೇಕು. ಸಮ್ಯಕ್ ಚಾರಿತ್ರ ಎರಡೂ ಪಕ್ಷದಿಂದ ಇರಬೇಕು. ಸಮ್ಯಕ್ ಜ್ಞಾನ ಎರಡೂ ಪಕ್ಷದಿಂದ ಇರಬೇಕು. ಸಮ್ಯಕ್ ದರ್ಶನ ಎರಡೂ ಪಕ್ಷದಿಂದ ಇರಬೇಕು. ಒಂದೊಂದು ಧರ್ಮಕ್ಕೆ ಎರಡೆರಡು ಪಕ್ಷಗಳಿವೆ. ಒಂದು ಅಭ್ಯಂತರ ಪಕ್ಷ, ಇನ್ನೊಂದು ಬಾಹ್ಯ ಪಕ್ಷ. ಸಮ್ಯಕ್ತ್ವದ ಬಾಹ್ಯ ಪಕ್ಷ ಆಯತನಗಳ ಸೇವನೆ, ಅನಾಯತನಗಳ ತ್ಯಾಗ. ಇದು ಸಮ್ಯಕ್ ದರ್ಶನದ ಬಾಹ್ಯ ಪಕ್ಷ. ಅಂತರಂಗದಲ್ಲಿ ಮಿಥ್ಯಾತ್ವ ಮತ್ತು ಅನಂತಾನುಬಂಧಿ ಕಷಾಯಗಳನ್ನು ಜಯಿಸಿರುವಂತಹ ಅವಸ್ಥೆ. ಈ ಕಷಾಯ ವಿಜಿ, ಒಂದು ಮಿಥ್ಯಾತ್ವ, ನಾಲ್ಕು ಅನಂತಾನುಬಂಧಿ, ಈ ಐದರ ವಿಜಯಿ ಆಗಿರಬೇಕು. ನಾಲ್ಕನೇ ಗುಣಸ್ಥಾನ ಪ್ರಾಪ್ತವಾಗಿರುತ್ತೆ ಆವಾಗ. ಇದು ಅಭ್ಯಂತರ ಪಕ್ಷ. ಇದು ಭಾವ ಸಮ್ಯಕ್ತ್ವ. ಭಾವ ಸಮ್ಯಕ್ತ್ವ ಮತ್ತು ದ್ರವ್ಯ ಸಮ್ಯಕ್ತ್ವ. ದ್ರವ್ಯ ಸಮ್ಯಕ್ತ್ವ ಭಾವ ಸಮ್ಯಕ್ತ್ವದ ರಕ್ಷಣೆಗಾಗಿ ಅಥವಾ ಅದರ ಉತ್ಪತ್ತಿಗಾಗಿ ನಿಮಿತ್ತ ಮಾತ್ರ ಆಗುತ್ತೆ. ಆಯತನಗಳ ನಿಮಿತ್ತದಿಂದ ಅಂತರಂಗದ ಕಷಾಯ ಕರ್ಮಗಳನ್ನು ಜಯಿಸುವಂತಹ ಶಕ್ತಿ ನಮ್ಮಲ್ಲಿ ಬರುತ್ತೆ. ಅದಕ್ಕಾಗಿ ಆಯತನಗಳ ಸತ್ಸಂಗ ಬೇಕು. ಪರಮಾರ್ಥ ದೇವ, ಪರಮಾರ್ಥ ಗುರು ಮತ್ತು ಪರಮಾರ್ಥ ಶಾಸ್ತ್ರ, ಈ ಮೂರರ ಸತ್ಸಂಗದಿಂದ ನಾವು ಏನ್ ಮಾಡ್ಕೊಳ್ತೇವೆ ನಮ್ಮ ಬದುಕಿನಲ್ಲಿ? ಕಷಾಯಗಳನ್ನು ಜಯಿಸಿಕೊಳ್ತೇವೆ, ಮಿಥ್ಯಾತ್ವವನ್ನು ಜಯಿಸಿಕೊಳ್ತೇವೆ, ಮಿಥ್ಯಾತ್ವ ಕರ್ಮದ ಉದಯವನ್ನು ತೆಗೆದು ಹಾಕ್ತೇವೆ, ಅನಂತಾನುಬಂಧಿ ಕಷಾಯ ಕರ್ಮಗಳ ಉದಯವನ್ನ ಬದಿಗೆ ಒತ್ತಿ ಬಿಡ್ತೇವೆ, ಸಮ್ಯಕ್ತ್ವವನ್ನು ಅನುಭವಿಸ್ತೇವೆ.
ಒಳಗಿನ ಈ ಐದು ಪ್ರಕೃತಿಗಳನ್ನು ಬದಿಗೊತ್ತಿ ನಾವು ಗುಣಸ್ಥಾನದ ಮೆಟ್ಟಲುಗಳನ್ನು ಹತ್ತಿ ನಾಲ್ಕನೇ ಗುಣಸ್ಥಾನದಲ್ಲಿ ಹೋಗಿ ಸಮ್ಯಕ್ತ್ವವನ್ನು ಅನುಭವಿಸ್ತೇವೆ ಅಂತಂದ್ರೆ ಆ ಸಮ್ಯಕ್ತ್ವದ ಹೆಸರೇ ಭಾವ ಸಮ್ಯಕ್ತ್ವ. ಈ ಭಾವ ಸಮ್ಯಕ್ತ್ವ ಇದ್ದಾಗ ಭಾವ ಶ್ರುತನೂ ಕೂಡ ಸಮ್ಯಕ್ ಪ್ರಕಾರದ ರೂಪದಲ್ಲಿ ಇರಲೇಬೇಕು. ಎಲ್ಲಿ ಭಾವ ಸಮ್ಯಕ್ತ್ವವಿದೆಯೋ ಅಲ್ಲಿ ಭಾವ ಸಮ್ಯಕ್ ಜ್ಞಾನ, ಯಥಾರ್ಥ ಜ್ಞಾನ, ಯಥಾರ್ಥ ಸಮ್ಯಕ್ ಜ್ಞಾನ ಅದು ಕೂಡ ಅದರ ಜೊತೆಯಲ್ಲಿ ಇರಲೇಬೇಕು. ಸಮ್ಯಕ್ ಜ್ಞಾನದ ಉತ್ಪತ್ತಿಯೂ ಕೂಡ ನಾಲ್ಕು ಕಷಾಯಗಳ ಮತ್ತು ಒಂದು ಮಿಥ್ಯಾತ್ವದ ಅಭಾವದಲ್ಲಿ ಉತ್ಪನ್ನವಾಗ್ತದೆ ಅಂತ ಹೇಳ್ತಾರೆ. ಅನಂತಾನುಬಂಧಿ ಕಷಾಯದ ಉದಯವನ್ನು ಅನುಭವಿಸುವಂತಹ ಆತ್ಮನ ಜ್ಞಾನ ಅದು ಮಿಥ್ಯಾಜ್ಞಾನ. ಮಿಥ್ಯಾತ್ವ ಕರ್ಮದ ಉದಯದ ಅನುಭೂತಿಯನ್ನ ಮಾಡುವಂತಹ ಆತ್ಮದ ಜ್ಞಾನ ಅದು ಮಿಥ್ಯಾಜ್ಞಾನ. ಮತ್ತು ಈ ಕಷಾಯಗಳನ್ನು ತೆಗೆದುಹಾಕಿರ್ತಕ್ಕಂತಹ ಜ್ಞಾನ ಇದು ಸಮ್ಯಕ್ ಜ್ಞಾನ. ಸಮ್ಯಕ್ ಜ್ಞಾನ ಇದಕ್ಕೆ ಬಹಿರಂಗ ಪಕ್ಷನೂ ಇದೆ. ಯಾವುದದು? ದ್ರವ್ಯಶ್ರುತ. ಇದು ಬಹಿರಂಗ ಪಕ್ಷ. ದ್ರವ್ಯಶ್ರುತದ ಅವಲಂಬನೆಯಿಂದ ದ್ರವ್ಯಶ್ರುತದ ಅವಲಂಬನೆಯಿಂದ ಭಾವಶ್ರುತದ ಕಡೆಗೆ ನಾವು ಹೋಗಬೇಕು ಅಂತಂದ್ರೆ ಅದು ಸಹಾಯಕವಾಗುತ್ತೆ. ಈ ದ್ರವ್ಯಶ್ರುತ ಯಾರದು? ಶ್ರುತ ಅಂದರೆ ಉಪದೇಶ. ಈ ದ್ರವ್ಯಶ್ರುತ ಬಾಹ್ಯ ಉಪದೇಶ ಇದು ಯಾರದು? ಗುರುಗಳದು. ಅದಕ್ಕಿಂತ ಮೊದಲು ಯಾರದು? ಅರಿಹಂತ ಪರಮೇಷ್ಠಿಗಳದ್ದು, ಕೇವಲ ಜ್ಞಾನಿಗಳದ್ದು, ಸರ್ವಜ್ಞ ವೀತರಾಗ ಮತ್ತು ಹಿತೋಪದೇಶಿ ಅನ್ನಿಸಿಕೊಂಡಿರ್ತಕ್ಕಂಥ ಹದಿಮೂರನೇ ಗುಣಸ್ಥಾನದ ಪರಮಾತ್ಮನ ವಾಣಿಯೇ ದ್ರವ್ಯಶ್ರುತ, ಯಥಾರ್ಥ ದ್ರವ್ಯಶ್ರುತ. ನಮ್ಮ ರತ್ನತ್ರಯಗಳಲ್ಲಿ ಸಮ್ಯಜ್ಞಾನವೂ ಕೂಡ ಒಂದು ರತ್ನ. ಈ ರತ್ನದ ಒಳಪಕ್ಷ ಸಮ್ಯಜ್ಞಾನ, ಇದು ಭಾವಾತ್ಮಕ ಸ್ಥಿತಿಯಲ್ಲಿ ಇರುವಂಥದ್ದು. ದ್ರವ್ಯಶ್ರುತದ ಅವಲಂಬನೆಯಿಂದ ಭಾ ಯಾವ ಭಾವಶ್ರುತದ ಉತ್ಪತ್ತಿಯಾಗಿದೆಯೋ ಅದೇ ಸಮ್ಯಜ್ಞಾನ.
ಹೊರಗಿನ ಶ್ರುತ ಇದು ದ್ರವ್ಯ ಶ್ರುತ, ಇದು ಬಾಹ್ಯ ಬಾಹ್ಯದ ಅವಲಂಬನೆ. ಇದೇ ತರ ಚಾರಿತ್ರಕ್ಕೂ ಎರಡು ಪಕ್ಷ ಇದೆ. ಒಂದು ಒಳಪಕ್ಷ, ಇನ್ನೊಂದು ಬಹಿರ್ಪಕ್ಷ. ಬಹಿರ್ಪಕ್ಷ ಯಾವುದು ಅಂತಂದ್ರೆ ಚಾರಿತ್ರದ ಬಹಿರ್ಪಕ್ಷ. ಐದು ಮಹಾವ್ರತಗಳು, ಐದು ಸಮಿತಿಗಳು, ಮೂರು ಗುಪ್ತಿಗಳು. ಬಾಹ್ಯವಾಗಿ ಚಾರಿತ್ರದಲ್ಲಿ ಇರತಕ್ಕಂತಹ ಭೇದಗಳು ಹದಿಮೂರು. ಚಾರಿತ್ರ್ಯ ಎಷ್ಟು ಪ್ರಕಾರದ್ದು? ಹದಿಮೂರು ಪ್ರಕಾರದ್ದು. ಸಮ್ಯಕ್ ಚಾರಿತ್ರ ಹದಿಮೂರು ಪ್ರಕಾರದ್ದು. ಮುನಿಗಳ ಬಳಿಯಲ್ಲಿ ಬಾಹ್ಯ ಚಾರಿತ್ರ ಎಷ್ಟು ಪ್ರಕಾರದಿಂದ ಇರಬೇಕು? ಹದಿಮೂರು ಪ್ರಕಾರದಿಂದ ಇರಬೇಕು. ಐದು ಮಹಾವ್ರತಗಳು, ಅದರಲ್ಲಿ ಮೊದಲನೆಯ ಹಂತ ಐದು ಮಹಾವ್ರತಗಳು: ಅಹಿಂಸಾ ಮಹಾವ್ರತ, ಸತ್ಯ ಮಹಾವ್ರತ, ಅಚೌರ್ಯ ಮಹಾವ್ರತ, ಬ್ರಹ್ಮಚರ್ಯ ಮಹಾವ್ರತ ಮತ್ತು ಅಪರಿಗ್ರಹ ಮಹಾವ್ರತ. ಶ್ರಾವಕರಿಗೆ ಅಪರಿಗ್ರಹನು ಅಥವಾ ಪರಿಗ್ರಹ ಪ್ರಮಾಣ, ಹಾ ಲಕ್ಷ್ಯದಲ್ಲಿ ಇಟ್ಕೋಬೇಕು. ಇದರ ಮುನಿಗಳಿಗೂ ಪರಿಗ್ರಹ ಪ್ರಮಾಣ ವ್ರತ ಅಂತೇಳಿ ಅಂದಂದ್ರೆ ಮುಗೀತಲ್ಲ. ಮುನಿಗಳಿಗೆ ಅಪರಿಗ್ರಹ, ಸ್ವಲ್ಪವೂ ಕೂಡ ಪರಿಗ್ರಹ ಪರಿಗ್ರಹದ ಅವಲಂಬನೆ ಇಲ್ಲದೆ ಇರೋದು, ಇದು ಅಪರಿಗ್ರಹ. ಐದು ಮಹಾವ್ರತಗಳು, ಐದು ಸಮಿತಿಗಳು ಇರಬೇಕು. ಯಾವ್ಯಾವು ಐದು ಸಮಿತಿಗಳು? ಯಾವ್ಯಾವು? ಈರ್ಯಾ ಸಮಿತಿ, ನೋಡಿಕೊಂಡು ನಡೆಯುವುದು ದಾರಿಯನ್ನ. ಭಾಷಾ ಸಮಿತಿ, ಹಿತ ಮಿತ ಮಿಷ್ಟ ವಚನಗಳನ್ನು ಪ್ರಯೋಗಿಸಿ ನುಡಿಯುವುದು ಭಾಷಾ ಸಮಿತಿ. ಏಷ್ಣಾ ಸಮಿತಿ, ಆಹಾರವನ್ನು ತೆಗೆದುಕೊಳ್ಳುವಾಗ ನಲವತ್ತಾರು ದೋಷಗಳಿಂದ ರಹಿತವಾದ ಮತ್ತು ಮೂವತ್ತೆರಡು ಅಂತರಾಯಗಳನ್ನು ಪಾಲಿಸಿಕೊಂಡು ನಡೆಯುವುದು, ಇದು ಏಷ್ಣಾ ಸಮಿತಿ. ಆಹಾರಕ್ಕೆ ಸಂಬಂಧಪಡುವಂತಹ ದೋಷಗಳು ನಲವತ್ತಾರು, ಮೂವತ್ತೆರಡು ಅಂತರಾಯಗಳನ್ನು ಪಾಲಿಸಬೇಕು, ನಲವತ್ತಾರು ಆಹಾರದ ದೋಷಗಳನ್ನು ತ್ಯಾಗ ಮಾಡಬೇಕು. ತ್ಯಾಗ ಮಾಡಿಕೊಂಡು ಆಹಾರ ಸೇವನೆ, ಇದು ಏಷ್ಣಾ ಸಮಿತಿ. ಆದಾನ ನಿಕ್ಷೇಪಣ ಸಮಿತಿ ಅಂದರೆ ಮುನಿಗಳು ತಮ್ಮ ಉಪಕರಣಾದಿ ವಸ್ತುಗಳನ್ನು, ಶಾಸ್ತ್ರ ಪಿಂಚ ಮತ್ತು ಕಮಂಡಲು ಇವುಗಳನ್ನು ಇಡುವಾಗ ಮತ್ತು ತೆಗೆದುಕೊಳ್ಳುವಾಗ ಸಂಶೋಧಿಸಿ ಜೀವಗಳ ರಕ್ಷಣೆಯನ್ನ ಮಾಡಿಕೊಂಡು ಜೀವಿಗಳ ಘಾತ ಆಗದ ಹಾಗೆ ಇಡುವುದು ಮತ್ತು ತೆಗೆದುಕೊಳ್ಳುವುದು.
ಹ ನಾವೇನು ಒತ್ತಿಡ್ಕಿದೇವ ಹಿಂಗ್ ಮಾಡ್ಯಾರ, ಹಿಂಗ್ ಮಾಡ್ರಿ ಒದರ್ತೈತಿ ಅಂತ ಏನ್ ಜಾದು ಐತ್ಲೆ ಅಂತಿದ. ಹ ಹಿಂಗ ಬೇಕಾ? ನಾವ್ ಹಿಂಗ್ ಮಾಡ್ರೆ ಅಂಜತೇಳಿ ಹಿಂಗ್ ಮಾಡಾಕಿದೇವೆ. ಉಪಕರಣಗಳನ್ನ ತೆಗೆದುಕೊಳ್ಳುವಾಗ ಮತ್ತು ಇಡುವಾಗ ಕೋಮಲವಾದ ಮಯೂರ ಪಂಖದ ಪಿಂಚಿಯನ್ನ ಉಪಯೋಗಿಸಿ ಪಿಂಚಿಯನ್ನು ಉಪಯೋಗಿಸಿ ವಸ್ತುಗಳನ್ನು ಇಡುವುದು, ತೆಗೆದುಕೊಳ್ಳುವುದು, ಇದು ಆದಾನ ನಿಕ್ಷೇಪಣ ಸಮಿತಿ ಮತ್ತು ಪ್ರತಿಷ್ಠಾಪನಾ ಸಮಿತಿ. ಯುತ್ಸರ್ಗ ಸಮಿತಿ ಅಲ್ಲ, ಪ್ರತಿಷ್ಠಾಪನಾ ಸಮಿತಿ. ಪ್ರತಿಷ್ಠಾಪನಾ ಕಾಡಿಗೆ ಹೋದಾಗ, ಮಲಮೂತ್ರಗಳ ವಿಸರ್ಜನೆ ಮಾಡುವಾಗ ಪ್ರಾಸುಕ ಭೂಮಿಯನ್ನ ನೋಡಿಕೊಂಡು ಛಿದ್ರರಹಿತ ಪ್ರಾಸುಕ ಭೂಮಿ, ಜೀವಿಗಳಿಂದ ರಹಿತ ಛಿದ್ರರಹಿತ ಪ್ರಾಸುಕ ಭೂಮಿಯನ್ನ ಹುಡುಕಿ ಜೀವಿಗಳು ಇದ್ದಂತಹ ಸಂದರ್ಭದಲ್ಲಿ ಅವುಗಳನ್ನು ಬದಿಗೊತ್ತಿ ನಿರ್ದೋಷ ಜೀವರಹಿತ ಕ್ಷೇತ್ರದಲ್ಲಿ ಮಲಮೂತ್ರಗಳ ವಿಸರ್ಜನೆಯಾಗಬೇಕು ಅಂತಕ್ಕಂಥ ನಿಯಮ ಪ್ರತಿಷ್ಠಾಪನಾ ಸಮಿತಿ. ಇವು ಐದು ಸಮಿತಿಗಳು, ಮೂರು ಗುಪ್ತಿಗಳು, ಐದು ಮಹಾವ್ರತಗಳು, ಐದು ಸಮಿತಿಗಳು, ಮೂರು ಗುಪ್ತಿಗಳು, ಮನೋಗುಪ್ತಿ, ವಚನಗುಪ್ತಿ, ಕಾಯಗುಪ್ತಿ, ಈ ಮೂರನ್ನು ಪಾಲಿಸಬೇಕು. ಇವು ಕೂಡ ದ್ರವ್ಯವ್ರತಗಳು, ಭಾವವ್ರತಗಳಲ್ಲ, ದ್ರವ್ಯವ್ರತಗಳು. ಭಾವವ್ರತ ಅಂತಂದ್ರೆ ಇವುಗಳನ್ನು ಪಾಲಿಸುವಾಗ ಆತ್ಮನಲ್ಲಿ ಇರತಕ್ಕಂಥ ಯಾವ ಪರಿಣಾಮಗಳಿವೆ ಅವು ಘಾತಿ ಕರ್ಮಗಳಿಂದ, ಅಂದರೆ ಸರ್ವಘಾತಿ ಕರ್ಮಗಳಿಂದ ರಹಿತ ಹಾಗೂ ಮಿಥ್ಯಾತ್ವ ಕರ್ಮದ ಉದಯದಿಂದ ರಹಿತ ಇವೆ ಅಂತಂದ್ರೆ ಅಲ್ಲಿ ಭಾವ ಭಾವ ಗುಪ್ತಿಗಳೂ ಇವೆ, ಅಲ್ಲಿ ಭಾವ ಸಮಿತಿಗಳೂ ಇವೆ, ಅಲ್ಲಿ ಭಾವ ಮಹಾವ್ರತಗಳೂ ಕೂಡ ಇವೆ. ಭಾವವ್ರತಗಳು ಅಂತರಂಗ ಪಕ್ಷ, ದ್ರವ್ಯವ್ರತಗಳು ಬಹಿರಂಗ ಪಕ್ಷ.